ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವಕ್ಕೆ ಮೈಸೂರು ಸಂಸ್ಥಾನದ ರಾಜವಂಶಸ್ಥರಾದ ಪ್ರಮೋದಾದೇವಿ ಒಡೆಯರ್ ಅವರನ್ನು ಸರ್ಕಾರದ ಪರವಾಗಿ ಸಮಾಜ ಕಲ್ಯಾಣ ಮತ್ತು ಮೈಸೂರು ಉಸ್ತುವಾರಿ ಸಚಿವ ಎಚ್ ಸಿ ಮಹದೇವಪ್ಪ ಅಧಿಕೃತವಾಗಿ ಆಹ್ವಾನಿಸಿದರು. ಬಳಿಕ ಆನೆ ಮಾವುತ ಹಾಗೂ ಕಾವಾಡಿಗರೊಂದಿಗೆ ಔತಣಕೂಟದಲ್ಲಿ ಭಾಗಿಯಾದ ಸಚಿವರು ಇದೇ ಇಪ್ಪತ್ತೆರಡರಂದು ದಸರಾ ಮಹೋತ್ಸವಕ್ಕೆ ಚಾಲನೆ ನೀಡಿದ ಬಳಿಕ ಫಲಪುಷ್ಪ ಪ್ರದರ್ಶನ, ಚಲನಚಿತ್ರೋತ್ಸವ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳಿಗೆ ಚಾಲನೆ ದೊರೆಯಲಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಆರು ದಿನಗಳ ಕಾಲ ಹುಚ್ಚನಹಳ್ಳಿಯಲ್ಲಿ ನಡೆಯುವ ಯುವ ದಸರಾ ಕಾರ್ಯಕ್ರಮಕ್ಕೆ ಅಂತಾರಾಷ್ಟ್ರೀಯ ಕಲಾವಿದರನ್ನು ಆಯ್ಕೆ ಮಾಡಿದ್ದು, ಖ್ಯಾತ ಸಂಗೀತಗಾರ ಅರ್ಜುನ್ ಜನ್ಯ ಉದ್ಘಾಟಿಸಲಿದ್ದಾರೆ. ಇಪ್ಪತ್ತೇಳರಂದು ಮೂರು ಸಾವಿರ ಡ್ರೋನ್ಗಳಿಂದ ಡ್ರೋನ್ ಶೋ ನಡೆಸಲಾಗುವುದು. ಎರಡು ದಿನಗಳ ಕಾಲ ಏರ್ ಶೋ ನಡೆಯಲಿದೆ ಎಂದು ಮಾಹಿತಿ ನೀಡಿದರು.
ನಮಗೆ ಡ್ರೋನ್ ಶೋ ಇದೆ. ಹೋದ ಸಾರಿ ಒಂದೂವರೆ ಸಾವಿರ ಮಾಡಿದರು, ಈ ಸಾರಿ ಮೂರು ಸಾವಿರ ಡ್ರೋನ್ ಶೋಗಳನ್ನು ಮಾಡೋದ್ರ ಮುಖಾಂತರ ರೆಕಾರ್ಡ್. ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಎರಡು ದಿನ, ಒಂದು ಎರಡು, ಫೋರ್ ಡೇಸ್, ನಾಲ್ಕು ದಿನ, ಇಪ್ಪತ್ತ ಎಂಟು, ಇಪ್ಪತ್ತೊಂಬತ್ತು, ಒಂದು ಮತ್ತು ಎರಡು ಆವತ್ತು ಡ್ರೋನ್ ಶೋನ ಮಾಡ್ತೀವಿ. ಅದಾದಮೇಲೆ ರೈತ ಮಕ್ಕಳ ಮತ್ತು ಮಹಿಳಾ ಯೋಗ, ಲಲಿತಕಲೆ ಈ ಕಾರ್ಯಕ್ರಮಗಳನ್ನೆಲ್ಲ ಅವತ್ತೇ ಇಪ್ಪತ್ತ ಎರಡನೇ ತಾರೀಕನೇ ವಿದ್ಯುಕ್ತಾಗಿ ಇವನ್ನೆಲ್ಲ ಉದ್ಘಾಟನೆ ಮಾಡಿ ಅವರು ತಮ್ಮದೇ ಆದಂಥ ಕಾರ್ಯಕ್ರಮಗಳನ್ನು ಕೊಡ್ತಾರೆ.